ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ತುಂಬ ದಿನಗಳೇ ಆಗೋಯಿತು, ಹತ್ತತ್ರ 1 ಮಂತ್ ಮೇಲೇ ಆಯಿತು ಯಾವುದೇ ಥರ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಈ ವರ್ಷದ ಮದುವೆ ಸೀಸನಲ್ಲಂತೂ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಈ 4 ಮಂತ್ಸ್ ಅಂತೂ ನಾನಾಯಿತು, ಅಕ್ಕ ಆಯಿತು ತುಂಬಾ ಬ್ಯುಸಿಯಾಗಿ ಹೋಗಿದ್ವಿ. ಹಾಗಾಗಿ ಯಾವುದೇ ಥರ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ. ಅಕ್ಕನ ಚಾನಲಲ್ಲೂ ನೋಡ್ತಿರ್ಬೋದು, ವೀಡಿಯೋ ಅಂತೂ ತುಂಬ ಇನ್ಕನ್ಸಿಸ್ಟೆನ್ಸಿ ಆಗಿಬಿಟ್ಟಿದೆ. ಹಾಗಾಗಿ ಅವರು ಫ್ರೀ ಇದ್ದಾಗ ಮಾತ್ರ ಒಂದೊಂದು ಲಾಗನ್ನು ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ರು. ಇನ್ನೇನು ಇವಾಗ ಜೂನ್ ಅಲ್ವಾ, ಜೂನ್ ಫಸ್ಟ್ ವೀಕು ಸೆಕೆಂಡ್ ವೀಕಲ್ಲಿ ಆಲ್ಮೋಸ್ಟ್ ಮದುವೆ ಸೀಸನ್ ಮುಗಿಯುತ್ತೆ. ಇನ್ನು ಮುಂದೆ ಸ್ವಲ್ಪ ಪರವಾಗಿಲ್ಲ, ಫ್ರೀ ಇರ್ತೀವಿ. ಹಾಗಾಗಿ ರೆಗ್ಯುಲರಾಗಿ ಇವಾಗಾದರೂ ವೀಡಿಯೋ ಹಾಕೋಣ ಅಂತ ಇದ್ದೀನಿ. ಪ್ರತಿ ಸರಿ ವೀಡಿಯೋ ಮಾಡಬೇಕಾದ್ರೆ ಹೇಳ್ತೀನಿ ರೆಗ್ಯುಲರಾಗಿ ವೀಡಿಯೋ ಹಾಕಬೇಕು ಅಂತೇಳಿ. ಬಟ್ ಹುಡುಗರ ಸಂಬಂಧ ಆಯಿತು, ಕೆಲಸದ ಬ್ಯುಸಿ ಎಲ್ಲ ಆಯಿತು, ವೀಡಿಯೋ ಮಾಡೋದನ್ನೇ ಮಿಸ್ ಮಾಡಿಬಿಡ್ತೀನಿ. ನೋಡೋಣ, ಅಟ್ಲೀಸ್ಟ್ ಡೈಲಿ ಆಗಲಿಲ್ಲ ಅಂದರೂ 2 ಡೇಸ್ ಒನ್ ಆದರೂ ವೀಡಿಯೋ ಹಾಕೋಣ ಅಂತ ಇದ್ದೀನಿ. ಹಾಕೋದಕ್ಕೆ ಟ್ರೈ ಕೂಡ ಮಾಡ್ತೀನಿ. ಇವತ್ತಿನ ವ್ಲಾಗನ್ನು ಹಾಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಶಾಪಿಗೆ ಬರೋಷ್ಟರಲ್ಲಿ 12 ಗಂಟೆನೇ ಆಯಿತು. ಕೆಲಸ ಬೇಗ ಮುಗಿದಿತ್ತು, ಹುಡುಗರು ಮಲ್ಕೊಂಡಿದ್ರು. ಅವ್ರು ಎದ್ದಾದಮೇಲೆ ಇಲ್ಲೇ ಕೂಸಿನ ಮನೆ ಸ್ಟಾರ್ಟ್ ಆಗಿದೆ, ಹಾಗಾಗಿ ಅವ್ರನ್ನ ಅಲ್ಲಿ ಕಳಿಸಿದ್ದೀನಿ. ತಂಗಿನೂ ಕರ್ಕೊಂಡು ಹೋಗಿದ್ದಾರೆ ಇಬ್ಬರನ್ನು, ಗಗನನ್ನು ಮತ್ತು ರಾಯನ್ನ ಇಬ್ಬರನ್ನೂ ಕರ್ಕೊಂಡು ಹೋಗಿದ್ದ. ಮತ್ತು ಹರ್ಷ ಮಾತ್ರ ಅವ್ರ ಅಪ್ಪಾಜಿ ಜೊತೆ ಹೋಗಿದ್ದಾನೆ. ಇವತ್ತು ಫ್ರೀ ಇದ್ದೆ ಅಂತೇಳಿ ಹಾಗೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನನ್ನ ಮಗನಿಗೆ 9 ಮಂತ್ಸ್ ಕಂಪ್ಲೀಟ್ ಆಗಿ 10 ಮಂತ್ಸ್, ಇನ್ನೇನು 9 ಮಂತ್ ಕಂಪ್ಲೀಟ್ ಆಗಿ 10 ಮಂತ್ಸ್ ಸ್ಟಾರ್ಟ್ ಆಗುತ್ತೆ. ಇವಾಗ ಪಾರ್ಲರ್ಗೆ ಬರ್ತಾಯಿದ್ದೀನಿ ನಾನು. ಮುಂಚೆ ಅಲ್ಲೇ ಮನೆಯಲ್ಲೇ ಡಿಸೈನ್ ಎಲ್ಲ ಹಾಕ್ತಾಯಿದ್ದೆ, ಎಂಬ್ರಾಯ್ಡ್ರಿ ಡಿಸೈನು. ಇವಾಗ ಪಾರ್ಲರು ಹ್ಯಾಂಡ್ಲ್ ಮಾಡ್ದಂಗೆ ಆಗುತ್ತೆ, ಹಂಗೆ ಫ್ರೀ ಟೈಮಲ್ಲಿ ಡಿಸೈನನ್ನು ಹಾಕೋದಾಗುತ್ತೆ ಅಂತೇಳಿ ಮಿಷಿನ್ನ ಇಲ್ಲೇ ಶಾಪಲ್ಲೇ ಇಟ್ಕೊಂಡಿದ್ದೀನಿ. ಇನ್ನು ಮುಂದೆ <laughs> ನೋಡೋಣ, ರೆಗ್ಯುಲರಾಗಿ ಯಾವುದ್ಯಾವ್ದೆಲ್ಲ ಡಿಸೈನನ್ನು ಹಾಕ್ತೀನಿ ಮತ್ತು ಯಾವ ಥರ ಎಲ್ಲ ಫಿನಿಶಿಂಗ್ ಡಿಸೈನನ್ನು ಮಾಡಿ ತೋರಿಸ್ತೀನಿ. ಸ್ಟಾರ್ಟಿಂಗ್ ಹಾಕ್ತಾಯಿದ್ದೆ, ಬಟ್ ಇವಾಗ 1 ಮಂತ್ ಲಾಸ್ಟ್ ಯುಗಾದಿ ಲಾಗ್ ಅನಿಸುತ್ತೆ ಹಾಕಿರೋದು, ಮತ್ತು ಯಾವುದೇ ಥರ ಮಾಡಿಲ್ಲ. ಹಾಗೆ ಜಸ್ಟ್ ಫೋಟೋ ಮಾತ್ರ ತೊಗೊಂಡಿದ್ದೆ, ಡಿಸೈನ್ ಎಲ್ಲ ಯಾವ್ಯಾವ್ದು ಹಾಕಿದ್ದೀನಿ ಅಂತೇಳಿ ವಾಟ್ಸಪ್ ಸ್ಟೇಟಸ್ ಮಾತ್ರ ಹಾಕಿದ್ದೀನಿ. ಯಾವುದೇ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿಲ್ಲ ಮತ್ತು ಶಾರ್ಟ್ಸಲ್ಲೂ ಮಾಡಿಲ್ಲ. ಮುಂಚೆ ಮಾಡ್ತಾಯಿದ್ದೆ, ಯೂಟ್ಯೂಬ್ ಶಾರ್ಟ್ಸಲ್ಲಿ ಹಾಕ್ತಾಯಿದ್ದೆ. ಬಟ್ ಬ್ಯುಸಿ ಇರೋದ್ರಿಂದ ಒಂದೊಂದು ಟೈಮ್ ಅಂತೂ 11 ಗಂಟೆ 12 ಗಂಟೆವರೆಗೂ ಕಸ್ಟಮರ್ ಕುಂತು ಇಸ್ಕೊಂಡು ಹೋಗಿದ್ದಿದ್ದೆ. ಹಾಗಾಗಿ ಸುಮ್ಮನೆ ಅವ್ರನ್ನ ಕುಂದಿರ್ಸ್ಕೊಂಡು ವೀಡಿಯೋ ಮಾಡ್ಕೊತ ಕೂಡೋದು ಬೇಡ ಅಂತೇಳಿ ಕೆಲವೊಂದು ಬ್ಲೌಸನ್ನು ಅರ್ಜೆಂಟಲ್ಲೇ ಕೊಟ್ಬಿಟ್ಟಿದ್ದೀವಿ. ಇನ್ನೊಂದು ಕೆಲವೊಂದು ಟೈಮಲ್ಲಿ ನನ್ನ ಕಡೆ ಇದ್ದಿದ್ದು ಮಾತ್ರ ಫೋಟೋ ತಗೋತಾ ಇದ್ದೆ. ಅಂದರೆ ಯಾಕಂದರೆ ನಾನು ಮನೇಲೇ ಇರ್ತಿದ್ನಲ್ವ, ಇವಾಗ ಪಾರ್ಲರಿಗೆ ಬರ್ತಾಯಿದ್ದೀನಿ. ಮತ್ತು ಈ ಪಾರ್ಲರಲ್ಲಿ ಈ ಕಡೆ ಒಂದು ಪಾರ್ಟಿಷನ್ನು ನೀವು ನೋಡಿರ್ಬೋದು ಆಲ್ರೆಡಿ ಅಕ್ಕನ ಚಾನಲಲ್ಲಿ ನಮ್ಮ ಶಾಪ್ದು ವೀಡಿಯೋ ಮಾಡಿ ಹಾಕಿದಾಗ. ಈ ಕಡೆ ಪಾರ್ಟಿಷನ್ನು, ಪಾರ್ಲರು ಮತ್ತು ಮುಂದ್ಗಡೆ ಟೈಲ್ರಿಂಗ್ ಎಲ್ಲ ಇರ್ಬೋದು. ಅಕ್ಕ ಯಾವುದೆಲ್ಲ ಬ್ಲೌಸ್ ರೆಡಿ ಮಾಡ್ತಾರೆ ಅವ್ರು ಹಾಗೆ ಫೋಟೋ ಏನು ತಗೊಂಡಿಲ್ಲ, ಹಾಗೆ ಕೊಟ್ಬಿಟ್ಟಿದ್ದಾರೆ. ನಾನು ಯಾವ್ದು ರೆಡಿ ಮಾಡ್ತಿದ್ದೆ ಅದನ್ನು ಮಾತ್ರ ತಗೊಂಡಿದ್ದೆ ಅಷ್ಟೇ. ಬಟ್ ಇವಾಗ ಒಂದು ತಿಂಗಳಿಂದ ರೆಡಿ ಮಾಡಿರ್ತಕ್ಕಂಥ ಬ್ಲೌಸ್ ಯಾವುದನ್ನು ಫೋಟೋನು ತಗೊಂಡಿಲ್ಲ, ಏನಿಲ್ಲ. ಇನ್ನು ಮುಂದೆ ಸ್ವಲ್ಪ ಫ್ರೀ ಆಗುತ್ತಲ್ವ, ಈ ಟೈಮಲ್ಲಿ ಯಾವುದೆಲ್ಲ ಡಿಸೈನನ್ನು ಹಾಕ್ತೀನಿ ಅನ್ನೋದನ್ನು ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಸ್ವಲ್ಪ ಪಾರ್ಲರೆಲ್ಲ ತುಂಬ ಮೆಸ್ಸಿ ಆಗಿಬಿಟ್ಟಿದೆ, ಅಂದರೆ ಬ್ಯುಸಿ ಇದ್ವಲ್ಲ, ಯಾವುದೇ ಥರ ಕ್ಲೀನಿಂಗ್ ಮಾಡೋಕ್ಕಾಗಿಲ್ಲ, ಮಟ್ರಿಯಲ್ ಜೋಡ್ಸೋಕ್ಕೂ ಆಗಿಲ್ಲ. ಬಂದ ತಕ್ಷಣ ಒಂದು ಬೇಜಾರು ವಿಷಯ ಏನಂತ ತೋರಿಸ್ತೀನಿ ಬನ್ನಿ. ನನ್ನ ಮಗ ಈಗ ಶೀಟೆಲ್ಲ ಅಂದರೆ ಇದು ಪಾರ್ಲರಿಂದು ಚೇರೆಲ್ಲನೂ ಯಾವ ಥರ ಕಿತ್ತಾಕ್ಬಿಟ್ಟಿದ್ದಾನೆ ತೋರಿಸ್ತೀನಿ ಬನ್ನಿ. ಬಂದ ತಕ್ಷಣ ಡೋರ್ ಓಪನ್ ಮಾಡಿ ಇದನ್ನೇ ನೋಡಿದೆ ನಾನು, ತುಂಬಾ ಬೇಜಾರಾಗೋದೆ. ಅಕ್ಕ ನೋಡಿದರು, ಬಟ್ ಹೇಳಿರಲಿಲ್ಲ ಬೈತೀನಿ ಅಂತೇಳಿ. ನಾನೇ ಇವತ್ತು ಬಂದೀನಿ ಅಂದರೆ ಅವ್ನ ಕೈಲಿ ಕತ್ರಿ ಸಿಕ್ಬಿಟ್ಟಿದೆ, ಅದನ್ನೆಲ್ಲ ಶೀಟ್ ಒಳಗೆ ಹಾಕಿ ಎಲ್ಲ ಚೇರೆಲ್ಲ ಕಟ್ ಮಾಡಿಬಿಟ್ಟಿದ್ದಾನೆ. ಬನ್ನಿ ತೋರಿಸ್ತೀನಿ ನಿಮಗೆ. ಬಂದ ತಕ್ಷಣ ಇದನ್ನು ನೋಡಿ ಒಂದು ಬೇಜಾರಾಯಿತು, ಇನ್ನೊಂದು ಖುಷಿನೂ ಆಯಿತು. ಏನಪ್ಪ ಅಂದರೆ ನಾನು ಪ್ರೆಗ್ನೆಂಟ್ ಇರಬೇಕಾದ್ರೆ, ಸೆಕೆಂಡ್ ಪ್ರೆಗ್ನೆನ್ಸಿ ಇರಬೇಕಾದ್ರೆ ಮತ್ತು ಇನ್ನೇನು ಡಿಲೆವರಿ ಆದರೆ ಯಾವುದೇ ಥರ ಮಟೀರಿಯಲ್ಸ್ ತರ್ಸೋಕ್ಕಾಗಂಗಿಲ್ಲ ಅಂತೇಳಿ ಆಲ್ಮೋಸ್ಟು ಸ್ಟೇಷ್ನರಿ ಐಟಮ್ಸ್ನ ಜಾಸ್ತಿನೇ ಹಾಕಿದ್ವಿ. ನೋಡ್ತಿರ್ಬೋದು, ಯಾವುದು ಅಷ್ಟೊಂದು ಏನು ಉಳ್ದಿಲ್ಲ. ಅಲ್ಲಿ ಜೋಡಿಸಿದೆ ಅಲ್ವಾ, ಅದು ಮಾತ್ರ ಇರೋದು. ಈ ರ್ಯಾಕಲ್ಲಿನೂ ಆಲ್ಮೋಸ್ಟ್ ಖಾಲಿ ಆಗೈತಿ, ಈ ಕಡೆನೂ ಆಲ್ಮೋಸ್ಟ್ ಎಲ್ಲ ಖಾಲಿ. ಈ ಕಡೆ ಸ್ವಲ್ಪ ಬಟ್ಟೆ ಎಲ್ಲ ಜಾಸ್ತಿ ಆಗಿದ್ದಾವು ಅಕ್ಕನ ಸ್ಟಿಚಿಂಗಿಗೆ ಅಂತೇಳಿ ಇಲ್ಲಿ ಜೋಡಿಸ್ಕೊಂಡಿದ್ದಾರೆ ಅಷ್ಟೇ. ನಾನು ಲಾಸ್ಟ್ ಇನ್ನೇನು ಡಿಲೆವರಿ ಟೈಮಲ್ಲಿ ಪಾರ್ಲರ್ಗೆ ಬರೋದು ಬಿಟ್ನಲ್ವ, ಆವಾಗ ಇಲ್ಲೆಲ್ಲ ಫುಲ್ಲಾಗಿತ್ತು. ನೋಡಿ ಇವಾಗ ಎಲ್ಲೂ ಮಟೀರಿಯಲ್ಸೇ ಇಲ್ಲ ಸ್ಟೇಷ್ನರಿದು, ಸ್ವಲ್ಪ ಅಲ್ಲಲ್ಲಿ ಮಾತ್ರ ಒಂದು 4 ಪೀಸು 5 ಪೀಸ್ ಮಾತ್ರ ಉಳ್ಕೊಂಡಿದ್ದಾವು. ಇಲ್ಲಿ ಮಾತ್ರ ಸ್ಟಿಕ್ಕರ್ ಪ್ಯಾಕೆಟ್ನು ಆಲ್ಮೋಸ್ಟ್ ಖಾಲಿ ಆಗಕತ್ತವು. ನೋಡಬೇಕು, ಒಂದು ದಿನ ಫ್ರೀ ಮಾಡಿಕೊಂಡು ತರೋಣ ಅಂತಿದ್ದೀನಿ, ಯಾವಾಗ ಗೊತ್ತೋ ಗೊತ್ತಿಲ್ಲ. ಹೋದರೆ ಯಾವ ಶಾಪ್ಗೆ ಹೋಗ್ತೀನಿ ಏನು ಅಂತೇಳಿ ಎಲ್ಲ ಡೀಟೇಲ್ಸನ್ನು ನಿಮ್ಮ ಜೊತೆಗೂ ಶೇರ್ ಮಾಡ್ಕೋತೀನಿ. ನೋಡಿ ಆಲ್ಮೋಸ್ಟ್ ಮೆಹಂದಿ ಎಲ್ಲನೂ ಖಾಲಿ ಆಗೈತಿ. ಇಲ್ಲಿ ಉಳ್ದಿದೆಯಲ್ಲ ಒಂದು 4-5 ಬಾಕ್ಸ್ ಮಾತ್ರ ಉಳ್ದೈತಿ ಅಷ್ಟ. ನೀಟಾಗಿ ಜೋಡಿಸಿಟ್ಬಿಟ್ರೆ ಜಸ್ಟ್ ಒಂದು 4-5 ರ್ಯಾಕಲ್ಲಿ ಮಾತ್ರ ಕೂಡ್ತಾವು, ಅಷ್ಟು ಮಟೀರಿಯಲ್ಸ್ ಮಾತ್ರ ಉಳ್ದಿರೋದು. ಇನ್ನೇನು ಬ್ಲೌಸು ಸ್ಟಿಚಿಂಗಿಗಂತೂ ಜಾಸ್ತಿನೇ ಬಂದವು. ಇವಾಗ ಅಕ್ಕ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾರಲ್ವ, ಹಾಗಾಗಿ ಸ್ಟಿಚಿಂಗ್ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಮಾತ್ರನ ಹಿಡಿತೀವಿ. ಇಲ್ಲಾಂದರೆ ಇಲ್ಲೇ ಒಬ್ಬರು ಎಕ್ಸ್ಟ್ರಾ ಇದ್ದರೆ ಕೊಡಿ ಅಂತ ಕೇಳ್ತಾರೆ, ಅವ್ರ ಜೊತೆ ಸ್ಟಿಚ್ ಮಾಡಿ ಕೊಡ್ತೀವಿ. ಕೊಡೋದು ದೊಡ್ಡ ಮಾತಲ್ಲ, ಬಟ್ ಫಿಟ್ಟಿಂಗ್ ಆಗಲಿ ಫಿನಿಶಿಂಗ್ ಆಗಲಿ ನೀಟಾಗಿ ಬಂದರೆ ಕಸ್ಟಮರ್ ಏನೂ ಅನ್ನೋದಿಲ್ಲ. ಬಟ್ ಅದ್ರೊಳಗೆ ಏನಾದರೂ ಮಿಸ್ ಆದರೆ ಮತ್ತೆ ಸುಮ್ಮನೆ ನಾವು ಬೈಸ್ಕೊಳ್ಳೋದಾಗುತ್ತೆ, ಹಂಗಾಗಿ ಸುಮ್ಮನೆ ಇಸ್ಕೊಳ್ಳೋದನ್ನೇ ಬಿಟ್ಬಿಡ್ತೀವಿ. ಇವತ್ತು ಏನಿಲ್ಲ, ಇಬ್ಬರು ಮಕ್ಕಳೂ ಇಲ್ಲ, ಹಾಗೆ ಇವತ್ತು ಕಸ್ಟಮರು ಕಡಿಮೆ ಇದ್ದಾರೆ. ಇವಾಗ ಫೋನ್ ಮಾಡಿದರು, ಒಂದು ಇಬ್ಬರು ಸ್ಟೆಪ್ ಹೇರ್ ಕಟ್ಟಿಗೆ ಬರ್ತೀನಂತ ಹೇಳ್ಯಾರ. ಹಾಗಾಗಿ ಅವ್ರು ಬರೋಷ್ಟರಲ್ಲಿ ಒಂದು ಸ್ವಲ್ಪ ಮೇಲ್ಮೇಲೆ ಎಲ್ಲ ಕಸನೂ ಗೂಡಿಸ್ಕೋತೀನಿ. ಅವ್ರು ಬಂದು ಹೋಗಿದ್ದಾದಮೇಲೆ ಒಂದೊಂದೇ ರ್ಯಾಕನ್ನು ಕ್ಲೀನ್ ಮಾಡೋಣ ಅಂತಿದ್ದೀನಿ. ಬನ್ನಿ ಇವತ್ತಿನ vlog ಹೇಗೆ ಹೋಗುತ್ತೆ ಅಂತೇಳಿ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಮತ್ತು ಇವತ್ತು ನಾಳೆನೇ ಕೊಡಬೇಕು, ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ಹಾಕೋದಿದೆ, ಅದನ್ನು ಸಹ ನಿಮ್ಮ ಜೊತೆಗೆ ತೋರಿಸ್ತೀನಿ.
ಬನ್ನಿ, ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ, ಈ ಚೇರ್ ತೊಗೊಂಡು ನಾನು ಹತ್ತತ್ರ 5 ವರ್ಷ ಆಗ್ತಾ ಬಂತು. ಯಾವುದೇ ಥರ ಒಂದು ಮಾರ್ಕು ಮಾಡಿರಲಿಲ್ಲ. ಹರ್ಷ ನೋಡಿ ಒಂದು ಸರಿ ಅಕ್ಕ ಹೊರಗಡೆ ಸ್ಟಿಚ್ ಮಾಡ್ಕೋತಾ ಕುಂತಾರ, ಅವರು ನೋಡೇ ಇಲ್ಲ ಬ್ಯುಸಿ ಒಳಗೆ. ನೋಡಿ ಈ ಥರ ಮಾಡಿಬಿಟ್ಟಿದ್ದಾನೆ. ನೋಡಿ ಅಲ್ಲಿ ನಾನು ಒಂದು ಇಲ್ಲಿದ್ದು ಮಾತ್ರ ಕವರ್ ತೆಗ್ದಿದ್ದೆ, ಇಲ್ಲಿದೆಲ್ಲ ಹಂಗೆ ಹೊಸ್ದಾಗಿ ಇತ್ತು. ಬಟ್ ಹರ್ಷ ಎಲ್ಲ ಈ ಥರ ಡ್ಯಾಮೇಜ್ ಮಾಡಿಬಿಟ್ಟಿದ್ದಾನೆ. ಇರಲಿ, ಮತ್ತು ಮಕ್ಕಳಿರೋ ಮನೆಯಲ್ಲಿ ಈ ಥರ ಆಗೋದೆಲ್ಲ ಕಾಮನ್ನು. ನಾನು ನೋಡಿದ ತಕ್ಷಣ ಸಿಟ್ಟು ಬಂದು ಬೈಯಕತ್ತಿದ್ದೆ. ಮಾಮರು ಇರಲಿ ಬಿಡು, ಹುಡುಗರು ದೊಡ್ಡವ್ರು ಏನಾರು ಮಾಡ್ತಾರೇನೋ ಅಂತ ಹೇಳಿ ನನ್ನ ಸ್ವಲ್ಪ ಬೈದರು. ನೋಡಿ ಇದು ಹೇರ್ ಕಟ್ ಚೇರ್ನ ಈ ಥರ ಕಟ್ ಮಾಡಿಬಿಟ್ಟೆನು. ಈ ಕಟ್ ಮಾಡಿ ಇಲ್ಲೊಂದು ನೆಟ್ಟನ್ನು ಓಪನ್ ಮಾಡಿಬಿಟ್ಟಿದ್ದಾನೆ. ಅದನ್ನು ನಾನು ಇವಾಗ ಬಂದು ಮತ್ತೆ ಅದು ಟೈಟಾಗಿ ಫಿಟ್ ಮಾಡೋಕ್ಕೆ ಬರಲಿಲ್ಲ, ಹಾಗೆ ತಿರುವಿ ಇಟ್ಟೀನಿ ಸ್ವಲ್ಪ. ಇದು ಫುಲ್ಗೆ ನೋಡಿ ಇಲ್ಲೊಂದು ಶೀಟಿಂದು ನೆಟ್ಟನ್ನು ಕಿತ್ಬಿಟ್ಟಣ. ಒಟ್ಟು ಎಲ್ಲ ಒಂದೊಂದು ಥರ ಡ್ಯಾಮೇಜ್ ಮಾಡಿಬಿಟ್ಟಿದ್ದಾನೆ. ಇಲ್ಲಿ ನೋಡಿ ವಾಟರ್ ಪ್ರೂಫ್ ಲಿಪ್ಟಿಕ್ ಎಲ್ಲನೂ ತಗೊಂಡು ಡೋರ್ಗಾಯಿತು, ಆ ಕಡೆ ಸಿಂಕಿಗೆ ಎಲ್ಲ ಕಡೆನೂ ಬಳಿದ್ಬಿಟ್ಟಿದ್ದಾನೆ. ಇನ್ನೊಂದು ಫ್ರೆಂಡ್ಸು, ಮ್ಯಾರೇಜ್ಗೆ ಜ್ಯುವೆಲ್ರಿ ಸೆಟ್ಟಲ್ಲೂ ಒಯ್ದಿರ್ತಾರಲ್ವ, ಕೊಡಬೇಕಾದ್ರೆ ನಾವು ಎಷ್ಟೊಂದು ಸೇಫಾಗಿ ಎಲ್ಲ ಬಾಕ್ಸ್ ಒಳಗೆ ಹಾಕಿ ನೀಟಾಗಿ ಎಲ್ಲನೂ ಅರೇಂಜ್ ಮಾಡಿಕೊಟ್ಟಿರ್ತೀವಿ. ಬಟ್ ಕೊಡಬೇಕಾದ್ರೆ ಹೆಂಗೆಂಗೋ ಹಾಕ್ಬಿಟ್ಟು ಹೆಂಗೆಂಗೋ ನಾವು ಯಾವ ಥರ ಪ್ಯಾಕಿಂಗ್ ಮಾಡಿರ್ತೀವಿ ಆ ಥರ ಮಾತ್ರ ಮಾಡೋದಿಲ್ಲ, ಎಲ್ಲನೂ ಡ್ಯಾಮೇಜ್ ಮಾಡ್ಕೊಂಡು ಬಂದುಬಿಟ್ಟಿರ್ತಾರೆ. ಕೊಡಬೇಕಾದ್ರೆ ನಾವು ಎಷ್ಟು ಚೆನ್ನಾಗಿ ನೀಟಾಗಿ ಬಾಕ್ಸಲ್ಲೆಲ್ಲ ಹಾಕಿ ನೀಟಾಗಿ ಕೊಟ್ಟಿರ್ತೀವಿ, ಬಟ್ ಕೊಡಬೇಕಾದ್ರೆ ಆ ಥರ ಕೊಡೋದೇ ಇಲ್ಲ, ಎಲ್ಲನೂ ಡ್ಯಾಮೇಜ್ ಮಾಡ್ಕೊಂಡು ಬಂದುಬಿಟ್ಟಿರ್ತಾರೆ. ಸಿಟಿ ಕಡೆ ಏನಾಗುತ್ತೆ, ಕಂಡೀಷನಲ್ಲಿ ಹೇಳ್ಬಿಟ್ಟಿರ್ತಾರೆ, ಏನಾದರೂ ಡ್ಯಾಮೇಜ್ ಆದರೆ ಅಮೌಂಟ್ ಪೇ ಮಾಡಬೇಕಂತೇಳಿ. ಬಟ್ ಹಳ್ಳಿ ಕಡೆ ಆ ಥರ ಹೇಳ್ಬೋದು, ಇಲ್ಲ ಅಂತಲ್ಲ, ಬಟ್ ಅವ್ರು ಕೊಡೋದೂ ಇಲ್ಲ. ಒಂದು ಸಾರಿಗೆ ಯಾಕೆ ಇಷ್ಟೊಂದು ಅಂತ ಹೇಳ್ತಾರೆ. ಬಟ್ ಒಂದೇ ಈ ಸರಿ ನನ್ನ ಕಡೆ ಟೋಟಲ್ ಇರೋದು 5 ಜ್ಯುವೆಲರಿ ಮಾತ್ರ ತರಿಸಿದ್ದೀನಿ. ಅದರಲ್ಲಿ 2 ಡ್ಯಾಮೇಜ್ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ನೋಡಿದ ತಕ್ಷಣ ತುಂಬಾ ಬೇಜಾರಾಯಿತು. ಇವೆರಡೂ ಸ್ವಲ್ಪ ನೋಡಿ ಈ ಥರ ಎಲ್ಲ ಕಟ್ ಮಾಡಿಕೊಂಡು ತೊಗೊಂಡು ಬಂದಿದ್ದಾರೆ. ಅದರಲ್ಲಿ ಒಯ್ಬೇಕಾದ್ರೆ ಹೆಣ್ಮಕ್ಳು ಬಂದಿರ್ತಾರೆ, ಬಂದು ನೀಟಾಗಿ ನೋಡ್ಕೊಂಡು ಹೋಗ್ತಾರೆ. ಬಟ್ ಕಳಿಸ್ಬೇಕಾದ್ರೆ ಗಂಡ್ಮಕ್ಳ ಜೊತೆ ಕಟ್ ಕಳಿಸ್ಬಿಟ್ಟಿರ್ತಾರೆ. ನಾವೊಂದು ಮಾತಾಡೋದು, ಇಲ್ಲ ಇಲ್ಲರಿ ನಮಗೆ ಗೊತ್ತಿಲ್ಲ, ಹೆಣ್ಮಕ್ಳು ಕೊಟ್ಟಾರ ಅಂತ ಈ ಥರ ಹೇಳ್ಬಿಡ್ತಾರೆ. ನಮಗೂ ಏನು ಮಾತಾಡೋಕ್ಕೂ ದಾರಿನೂ ಇರೋಂಗಿಲ್ಲ. ಹಂಗತೆ ಮಾಡಿ 2 ಜ್ಯುವೆಲ್ರಿ ಸೆಟ್ ಡ್ಯಾಮೇಜ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಇನ್ನೊಂದು ಜಡಿ ನೋಡಿ, ಈ ಥರ ನಾವು ನೀಟಾಗೆಲ್ಲ ಕುಚ್ಚೆಲ್ಲ ನೀಟಾಗಿ ಹಾಕ್ಕೊಟ್ಟಿರ್ತೀವ. ಹಾಕಿದ ತಕ್ಷಣ ನೀಟಾಗಿ ತೆಗೆದ್ಬಿಟ್ರೆ ಏನೂ ಆಗೋದಿಲ್ಲ. ನೋಡ್ತಿರ್ಬೋದು ಕೆಳಗಡೆ ನಾನು ಆಲ್ಮೋಸ್ಟ್ ಇದು ತಂದಾಗಿಂದ 3 ಸಾರಿನೂ ನೀಟ್ ಮಾಡಿ ಕೊಟ್ಟಿದ್ದೀನಿ. ಒಂದು ಮ್ಯಾರೇಜಿಗೆ ಹೋದ ತಕ್ಷಣ ಅದು ಯಾವ ಥರ ಕಿತ್ತಾರೋ ಗೊತ್ತಿಲ್ಲ, ತರಬೇಕಾದ್ರೆ ನೋಡಿ ಈ ಥರ ಮಾಡ್ಕೊಂಡು ಬಂದುಬಿಟ್ಟಿರ್ತಾರೆ. ತುಂಬಾ ಬೇಜಾರಾಗ್ಬಿಡ್ತು ನನಗಂತೂ. ನೋಡಿ ಇದಾದರೂ ಪರವಾಗಿಲ್ಲ, ಸ್ವಲ್ಪ ಇದು ಮಾಡಿದಾರೆ. ಇದು ನೋಡಿ ಅದು ಇಷ್ಟು ಹಾಕಿ ಇಷ್ಟು ತೆಗೆಯೋಷ್ಟ್ರಲ್ಲಿ ಹಿಂಗೆ ಹೆಂಗೆ ಹೋಗುತ್ತಾ ಅಂತಂದು. ಬಟ್ ಪ್ಯಾಕಿಂಗ್ ಮಾಡಬೇಕಾದ್ರೆ ತೆಗಿಬೇಕಾದ್ರೆ ನೀಟಾಗಿ ತಗೊಳಂಗಿಲ್ಲ.
ಹಳ್ಳಿ ಕಡೆ ಬರೀ ಈ ಥರನೇ ಆಗ್ಬಿಡುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಕುಷ್ಟಗಿಗೆ ಪಾರ್ಲರ್ ಕ್ಲಾಸಿಗೆ ಹೋಗ್ತಿದ್ನಲ್ವ, ನಮ್ಮ ಮೇಡಮ್ ಯಾವ್ದು ಬಾಕ್ಸಲ್ಲಿ ಹೇಗೆ ಹಾಕ್ತಿದ್ರು ನೀಟಾಗಿ ಹಾಗೆ ಹಾಕಿ ಹಾಗೆ ಕೊಟ್ಟೋಗ್ತಿದ್ರು. ಎಲ್ಲ ಕೊಡಬೇಕಾದ್ರೇ ಅಡ್ವಾನ್ಸ್ ಎಲ್ಲ ಇಸ್ಕೊಂಡು ಕಂಡೀಷನ್ ಮಾಡಿ ಕೊಡ್ತಾಯಿದ್ರು. ಬಟ್ ಹಳ್ಳಿ ಕಡೆ ನಾವು ಒಂಥರ ಹೇಳಿದರೆ ಅವರೊಂಥರ ಅರ್ಥ ಮಾಡ್ಕೋತಾರೆ ಫ್ರೆಂಡ್ಸ್. ಹಾಗಾಗಿ ಇವತ್ತು ನೋಡಬೇಕು, ಇದನ್ನೊಂದು ರೆಡಿ ಮಾಡೋಣ ಅಂತಿದ್ದೀನಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಸ್ಟಿಚಿಂಗ್ ಎಲ್ಲ ಮಾಡಿ ಸ್ಟೋನ್ ಎಲ್ಲ ಹಚ್ಚಿದ್ದಾದಮೇಲೆ ಫಿನಿಶಿಂಗ್ ಡಿಸೈನು ಈ ಥರ ಬಂದೈತಿ. ಈ ಡಿಸೈನ್ ಮಾತ್ರ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ಆಲ್ಮೋಸ್ಟ್ ಒಂದು 50-60 ಕಸ್ಟಮರ್ಸ್ ಮೇಲೇ ಹಾಕಿದ್ದೀನಿ ಈ ಥರ ಡಿಸೈನನ್ನು. ನೋಡಿ, ಬ್ಯಾಕಲ್ಲಿ ಈ ಥರ, ಸ್ಲೀವ್ಸ್ಗೆ ಈ ಥರ ಡಿಸೈನು ಬುಟ್ಟ ಥರ ಬರುತ್ತೆ. ನೋಡೋದಕ್ಕೆ ಸಿಂಪಲ್ ಇದ್ರೂ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ನೋಡಿದ್ದೀನಿ, ಕಸ್ಟಮರ್ದು ನಂಬರ್ ಸೇವ್ ಮಾಡಿರ್ತೀನಲ್ವ, ಅವರು ಸ್ಟೇಟಸ್ ಎಲ್ಲ ಹಾಕಿದಾಗ ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮತ್ತು ಇವತ್ತು ಈ ಬ್ಲೌಸ್ ಫಿನಿಶ್ ಆಗಿದೆ, ಕಸ್ಟಮರ್ ಬರ್ತೀನಿ ಅಂತ ಹೇಳಾರ, ಕೊಡಬೇಕು. ಅದಾದಮೇಲೆ ಇವತ್ತು ಈ ಡಿಸೈನನ್ನು ಹಾಕಿದ್ದೀನಿ. ಬ್ಯಾಕು, ಫ್ರಂಟು, ಸ್ಲೀವ್ ಎಲ್ಲನೂ ಮುಗ್ದಿದೆ, ನೋಡ್ತಿರ್ಬೋದು. ಇನ್ನು ಸ್ಟೋನ್ ಎಲ್ಲ ಹಾಕಬೇಕು. ನೋಡಿ, ಬ್ಯಾಕಲ್ಲಿ ಈ ಥರ ಡಿಸೈನು, ಸ್ಟೋನ್ ಹಾಕಬೇಕು ಇವತ್ತು. ಇದು ಅದು ಕಸ್ಟಮರು ಆ ಬ್ಲೌಸನ್ನು ನೀವೇ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಬಟ್ ಇದನ್ನು ಅವರೇ ಸ್ಟಿಚ್ ಮಾಡ್ಕೋತಾರೆ. ಹಾಗಾಗಿ ಸ್ಟೋನ್ ಎಲ್ಲ ಹಾಕಿಬಿಟ್ಟು ಕೊಡೋದಷ್ಟೇ. ಇದು ಮಷಿನ್ ವರ್ಕೆಲ್ಲ ಮುಗಿಸಿ ಬ್ಲೌಸ್ ಪೀಸನ್ನು ಹೊರಗೆ ತೆಗಿತೀವಲ್ಲ, ಎಂಥ ಗ್ರ್ಯಾಂಡಾಗಿರೋ ಡಿಸೈನ್ ಹಾಕಿದ್ರೂ ಅಷ್ಟೊಂದು ಫಿನಿಶಿಂಗ್ ನೀಟಾಗೆ ಕಾಣಿಸೋದಿಲ್ಲ. ಸ್ಟಿಚಿಂಗ್ ಎಲ್ಲ ಆದಮೇಲೆ ತುಂಬ ನೀಟಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಈ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇವಾಗ ಜಸ್ಟ್ ಥ್ರೆಡ್ ವರ್ಕಿಂಗ್ ಅಷ್ಟೇ ಆಗಿರೋದಲ್ವ, ಹಂಗಾಗಿ ಅಷ್ಟೊಂದು ನೀಟಾಗಿ ಕಾಣಿಸ್ತಿಲ್ಲ. ಅದೇ ಸ್ಟಿಚ್ ಮಾಡಿದ್ದಾದಮೇಲೆ ಸ್ಟೋನ್ ಎಲ್ಲ ಇಟ್ಟಿದ್ಮೇಲೆ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಈ ಡಿಸೈನು ಸಹ ಕಸ್ಟಮರು ತುಂಬಾ ಲೈಕ್ ಮಾಡ್ತಾರೆ. ಜಾಸ್ತಿ ಡಿಸೈನ್ ಹಾಕೋದಂದರೆ ಇವಾಗ ಒಂದು ಬ್ಲೌಸ್ ತೋರಿಸಿದ್ನಲ್ವ, ಅದು ಒಂದು, ಈ ಬ್ಲೌಸ್ ಒಂದು. ಇದೇನು ಸ್ಟಿಚಿಂಗ್ ಇಲ್ಲ, ಜಸ್ಟ್ ಸ್ಟೋನ್ ಹಾಕಿ ಇವತ್ತು ಕೊಡಬೇಕು. ಮತ್ತು ನೆಕ್ಸ್ಟು ಈ ಡಿಸೈನನ್ನು ಹಾಕ್ತಾಯಿದ್ದೀನಿ. ಜಸ್ಟ್ ಒಂದು ಸ್ಲೀವ್ ಮಾತ್ರ ಮುಗ್ದೈತಿ. ಸಿಂಪಲ್ ಡಿಸೈನ್ ಇದ್ದರೆ ಒಂದೆರಡು ಬ್ಲೌಸ್ ಆದರೂ ಮುಗಿಸ್ತೀನಿ, ಪಾರ್ಲರ್ ನೋಡಿಕೊಂಡು ಮತ್ತು ಹುಡುಗರು ನೋಡಿಕೊಂಡು ಒಂದೆರಡು ಬ್ಲೌಸ್ ಆದರೂ ಮುಗಿಸ್ತೀನಿ. ಇಲ್ಲ ಮಕ್ಕಳು ಕೆಲವೊಂದು ಟೈಮು ಕಿರಿಕಿರಿ ಏನಾದರೂ ಮಾಡ್ತಾಯಿದ್ರೆ ಮತ್ತು ಹಾಗೆ ಪಾರ್ಲರ್ಗೆ ಕಸ್ಟಮರ್ಸ್ ಜಾಸ್ತಿ ಏನಾದರೂ ಇದ್ದರೆ ಜಸ್ಟ್ ಒನ್ ಡೇಗೆ ಒನ್ ಡಿಸೈನ್ ಮಾತ್ರ ಮುಗಿಸ್ತೀನಿ. ಸಿಂಪಲ್ ಡಿಸೈನು. ತುಂಬ ಗ್ರ್ಯಾಂಡಾಗಿರೋ ಡಿಸೈನ್ ಏನಾದರೂ ಇದ್ದರೆ 2 ದಿನ ತೊಗೋತೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಕಬೇಕಾದ್ರೆ 2 ದಿನ ತೊಗೋತೀನಿ. ಬಟ್ ಮದುವೆ ಸೀಸನಲ್ಲಿ ಮನೆ ಕೆಲಸ ಯಾವುದನ್ನು ಮಾಡಿಲ್ಲ. ಮನೆ ಕೆಲಸ ಮಾಡೋ ತನಕ ಮಕ್ಕಳನ್ನ ನಾ ಕರ್ಕೋತಿದ್ದೆ. ಅದಾದಮೇಲೆ ತಂಗಿ ಕೈಲಿ ಕೊಟ್ಟು ನೀಟಾಗಿ ಬರೀ ವರ್ಕ್ ಮಾತ್ರ ಮಾಡಿದ್ದೀನಿ. ಹಾಗಾಗಿ ಈ ಸರಿ ಮಿಷಿನ್ ಅಂತೂ ಚೆನ್ನಾಗೇ ಬಿಸ್ನೆಸ್ ಆಗಿದೆ ಈ ಸರಿ.
ನೋಡಿ, ಈ ಡಿಸೈನು ಇವತ್ತು ಇದನ್ನು ಫಿನಿಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ಮುಗಿದ್ರೂ. ಈ ಡಿಸೈನು ಸಹ ಈ ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಆವಾಗಲೇ ತೋರಿಸಿದ್ನಲ್ವ ಬ್ಲೌಸು, ಅದಕ್ಕೆ ಇವಾಗ ಸ್ಟೋನ್ ಹಾಕ್ತಾಯಿದ್ದೀನಿ. ಸ್ಟೋನೆಲ್ಲ ಹಾಕಿಬಿಟ್ಟು ಫಿನಿಶ್ ಮಾಡಿಕೊಟ್ಬಿಡ್ತೀನಿ ಇವತ್ತು. ಅವ್ರಿಗೂ ಇವತ್ತೇ ಬೇಕಾಗಿತ್ತು, ಹಾಗಾಗಿ ಕೊಟ್ಟು ಆಲ್ರೆಡಿ ಒಂದು 8 ದಿನವೇ ಆಗಿತ್ತು. ನನಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹಾಕಿರಲಿಲ್ಲ. ಇವತ್ತು ಕೊಟ್ಟರಾಯ್ತು, ಮತ್ತು ನೆಕ್ಸ್ಟ್ ಇರೋವು ಹಾಗೆ ಕಂಟಿನ್ಯೂಯಸ್ ಆಗಿ ಒಂದೊಂದೇ ಮುಗಿಸ್ತಾ ಬಂದರೆ ಮತ್ತು ಯಾವುದು ಜಾಸ್ತಿ ಸ್ಟಾಕ್ ಆಗೋದಿಲ್ಲ ಅಂತೇಳಿ ಇವತ್ತು ಎಷ್ಟೊತ್ತಿದ್ರೂ ಇದನ್ನು ಫಿನಿಶ್ ಮಾಡಿ ಸಾಯಂಕಾಲ ಅನ್ನೋಷ್ಟರಲ್ಲಿ ಕೊಟ್ಬಿಡಬೇಕು ಅಂತೇಳಿ ಇವಾಗ ಈ ವರ್ಕನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಸ್ಟೋನ್ ಹಚ್ಬೇಕಾದ್ರೆ ಗಗನ್ ಮತ್ತು ರಾಯನ್ ಇಬ್ಬರು ಬಂದಿದ್ದರು. ಕೆಳಗಡೆ ಚಾಪಿ ಹಾಸಿ ತಂಗಿ ಕರ್ಕೊಂಡಿದ್ಲು, ಹಾಗಾಗಿ ನಾನು ಟೇಬಲ್ ಮೇಲೆ ಸ್ಟೋನ್ ಹಚ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಆಗಲೇ ತೋರಿಸಿದ್ನಲ್ಲ, ಅದ್ರದ್ದು ಇವಾಗ ಸ್ಟೋನ್ ಎಲ್ಲ ಹಾಕಿದ್ದಾಯಿತು. ನೋಡಿ, ಫೈನಲ್ ಆಗಿ ಈ ಥರ ಬಂದೈತಿ. ಇದು ಬಟ್ಟೆ ತುಂಬ ಸ್ಮೂತ್ ಐತಿ, ಹಾಗಾಗಿ ಕೆಳಗಡೆ ಕ್ಯಾನ್ವಾಸ್ ಹಾಕಿ ಎಷ್ಟು ಟೈಟ್ ಮಾಡಿದರೂ ಸ್ವಲ್ಪ ಈ ಸ್ಲೀವ್ಸಲ್ಲಿ ಸ್ವಲ್ಪ ಶ್ರಿಂಕ್ ಆಗಿರೋ ಥರ ಬಂದೈತಿ. ಸ್ಟಿಚಿಂಗ್ ಆದಮೇಲೆ ಸ್ವಲ್ಪ ಲೈಟಾಗಿ ಐರನ್ ಮಾಡಿದರೆ ಸರಿ ಹೋಗುತ್ತಾ. ನೋಡಿ, ಬ್ಯಾಕ್ ಡಿಸೈನ್ ಈ ಥರ, ಫ್ರಂಟಲ್ಲಿ ಈ ಥರ. ಇವಾಗ ಬರ್ತೀನಿ ಅಂತ ಹೇಳಾರ ಕಸ್ಟಮರು, ಕೊಡಬೇಕು. ಇದ್ರ ಸ್ಯಾರಿ ಈ ಕಡೆ ಫುಲ್ಲು ಆರೆಂಜ್ ಕಲರು ಇಲ್ಲ, ಮತ್ತು ಈ ಕಡೆ ರೆಡ್ಡೂ ಇಲ್ಲ, ಒಂಥರ ಕಾಂಬಿನೇಷನ್ ಕಲರಲ್ಲಿ ಐತಿ. ನೋಡ್ತಿರ್ಬೋದು, ಈ ಥರ ಡಬಲ್ ಶೇಡಲ್ಲಿ ಬಂದೈತಿ. ಹಾಗಾಗಿ ಸ್ವಲ್ಪ ಥ್ರೆಡ್ಡೂ ಇದೇ ಥರ ಮ್ಯಾಚ್ ಆಗೋ ಥರ ಹಾಕಿದ್ದೀನಿ. ನಾನು ಮತ್ತೆ ಆವಾಗಲೇ ತೋರಿಸಿದ್ನಲ್ಲ, ಈ ಡಿಸೈನ್ ಹಾಕೋದಾಗಲಿಲ್ಲ. ಮನೆಗೆ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಅಂತೇಳಿ ರಿಲೇಷನ್ ಬಂದಿದ್ದರು. ಹಾಗಾಗಿ ಸ್ವಲ್ಪ ಅವ್ರ ಜೊತೆ ಮಾತಾಡ್ತಾ ಕೂತು ಮತ್ತು ನಾಷ್ಟ ಚಹಾ ಎಲ್ಲ ಮಾಡಿಕೊಡೋಷ್ಟರಲ್ಲಿ ಲೇಟ್ ಆಯಿತು. ಹಾಗಾಗಿ ಈ ಒಂದು ಡಿಸೈನನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಆಲ್ರೆಡಿ ಈ ಡಿಸೈನನ್ನು ತೋರಿಸಿದ್ದೀನಿ ಕೆಲವಷ್ಟು ವ್ಲಾಗಲ್ಲಿ. ಮತ್ತು ಇವತ್ತಿನ ವ್ಲಾಗನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಮುಂದೆ ಡೈಲಿ ವೀಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.